ಸಿಂಹಾಸನಾಗತಿ ನಿತ್ಯಂ ಪದ್ಮಾಂಚಿತ ಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ನವರಾತ್ರಿಯ 5ನೇ ದಿನ ಪೂಜಿಸಲ್ಪಡುವವಳು ಸ್ಕಂದಮಾತ. ತಾರಕಾಸುರ ರಾಕ್ಷಸನ ಸಂಹಾರಕ್ಕಾಗಿ ಶಿವ ಮತ್ತು ಪಾರ್ವತಿಯರಿಗೆ ಪುತ್ರನಾಗಿ ಸ್ಕಂದ ಜನಿಸಿದ. ಸ್ಕಂದನ ತಾಯಿಯಾದ ಕಾರಣ ಪಾರ್ವತಿಯನ್ನ ಸ್ಕಂದಮಾತಾ ಅಂತ ಕರೆಯಲಾಗತ್ತೆ. ತಾರಕಾಸುರ ಬ್ರಹ್ಮನ ಕುರಿತು ಕಠಿಣ ತಪಸ್ಸನ್ನ ಮಾಡಿ ಶಿವನ ಮಗನಿಂದಲೇ ಮರಣ ಬರಬೇಕೆಂದು ಕೇಳಿಕೊಳ್ತಾನೆ. ಶಿವ ಸತಿಯ ಅಗಲುವಿಕೆಯಿಂದ ದುಃಖಿತನಾಗಿದ್ದು ಆತನಿಗೆ ಮಗ ಜನಿಸುವುದಿಲ್ಲ ಎಂದು ದುರುದ್ದೇಶದಿಂದ ಈ ವರವನ್ನ ಬೇಡಿದ. ಲೋಕೋದ್ಧಾರಕ್ಕಾಗಿ ತಾರಕನ ಸಂಹಾರ ಮಾಡಲೆಂದು ಸ್ಕಂದ ಶಿವ ಮತ್ತು ಪಾರ್ವತಿಯರ ಮಗನಾಗಿ ಜನಿಸ್ತಾನೆ. ಸ್ಕಂದ ಮಾತ 4 ತೋಳುಗಳನ್ನು ಹೊಂದಿದ್ದು 3 ಕಣ್ಣುಗಳಿವೆ. ಒಂದು ಕೈಯಲ್ಲಿ ಪುತ್ರ ಸ್ಕಂದನನ್ನ ಹಿಡಿದಿದ್ದು ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆ ಇದ್ದು ಭಕ್ತರನ್ನ ರಕ್ಷಿಸ್ತಾ ಇದ್ದಾಳೆ. ಉಳಿದ 2 ಕೈಗಳಲ್ಲಿ ಕಮಲ ಹಿಡಿದು ಸಿಂಹಾರೂಢಳಾಗಿದ್ದಾಳೆ. ಸ್ಕಂದ ಮಾತಾ ವಿಶುದ್ಧ ಚಕ್ರವನ್ನ ಪ್ರತಿನಿಧಿಸ್ತಾ ಇದ್ದು ಈ ಚಕ್ರ ನಮ್ಮ ದೇಹದ 5ನೇ ಶಕ್ತಿ ಕೇಂದ್ರವಾಗಿದೆ. ಈ ಚಕ್ರ ಗಂಟಲಿನ ಪ್ರದೇಶದಲ್ಲಿ ನೆಲೆಗೊಂಡಿದ್ದು ಇದು ಸಮತೋಲನದಲ್ಲಿದ್ದಾಗ ಒಬ್ಬ ವ್ಯಕ್ತಿಯು ತನ್ನ ಆಲೋಚನೆಗಳನ್ನು ಮತ್ತು ಭಾವನೆಗಳನ್ನು ಸ್ಪಷ್ಟವಾಗಿ, ಪ್ರಾಮಾಣಿಕವಾಗಿ ಮತ್ತು ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಲು ಸಹಾಯವಾಗುತ್ತೆ. ವಿಶುದ್ಧ ಚಕ್ರವನ್ನು ಮನಸ್ಸು ಮತ್ತು ದೇಹದ ನಡುವಿನ ಸೇತುವೆ ಅಂತ ಕರೆಯಲಾಗತ್ತೆ.